Karnataka ದ ಹೆಸರಾಂತ ಲೇಖಕರಾದ ಭೈರಪ್ಪನವರು ನಮ್ಮನ್ನ ಅಗಲಿದ್ದಾರೆ. ಇದೀಗ ಅವರ ಅಂತ್ಯ ಸಂಸ್ಕಾರವೂ ಕೂಡ ನೆರವೇರಿದೆ. ಆದರೆ ಇದರ ನಡುವೆ ಭೈರಪ್ಪನವರು ಬರೆದಿರುವ ವಿಲ್ಲೊಂದು ಬಹಳ ಚರ್ಚೆಗೆ ಕಾರಣವಾಗ್ತಾ ಇದೆ. ಹೌದು, ಎಸ್.ಎಲ್. ಭೈರಪ್ಪ ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಈ ಹಿಂದೆ ಒಂದು ಸಂದರ್ಶನದಲ್ಲೂ ಸಹ ಎಸ್.ಎಲ್. ಭೈರಪ್ಪ ಅವರು ಅವರ ಮಕ್ಕಳ ಕುರಿತಾಗಿ ಹೇಳ್ಕೊಂಡಿದ್ರು ಹಾಗೂ ಅವರ ಮಕ್ಕಳು ಹಾಗೂ ಮೊಮ್ಮಕ್ಕಳ ಜೊತೆಗೂ ಕೂಡ ಉತ್ತಮ ಬಾಂಧವ್ಯವಿರುವಂತೆ ಆ ಸಂದರ್ಶನದಲ್ಲಿ ತೋರುತ್ತಿತ್ತು. ಆದರೆ ಅವರ ಮರಣದ ನಂತರ ಇದೀಗ ಅವರು ಬರೆದಿರುವ ಒಂದು ವಿಲ್ ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಹೌದು, ಹಿರಿಯ ಸಾಹಿತಿ ಅವರು ನಿಧನ ಹೊಂದುವ ಮುನ್ನ ಒಂದು ವಿಲ್ಲನ್ನ ಬರೆದಿದ್ದಾರೆ. ಆ ವಿಲ್ನಲ್ಲಿ ತಮ್ಮ ಅಂತ್ಯ ಸಂಸ್ಕಾರದ ಕುರಿತು ಉಲ್ಲೇಖಿಸಿದ್ದಾರೆ. ಇನ್ನು ಆ ವಿಲ್ನಲ್ಲಿ ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪನವರು ತಮ್ಮ ಅಂತ್ಯಕ್ರಿಯೆ ನಡೆಸುವ ಕುರಿತಾಗಿ ಬರೆದಿದ್ದಾರೆ. ಆ ವಿಲ್ನಲ್ಲಿ ಅವರು ತಮ್ಮಿಬ್ಬರ ಗಂಡು ಮಕ್ಕಳಾದ ಎಸ್.ಪಿ. ರವಿಶಂಕರ್ ಮತ್ತು ಎಸ್.ಪಿ. ಉದಯ್ ಶಂಕರ್ ಅಂತ್ಯ ಸಂಸ್ಕಾರ ಮಾಡಬಾರದು ಎಂದು ತಿಳಿಸಿದ್ದಾರೆ. ಬದಲಿಗೆ ಮಗಳಂತೆ ತನ್ನ ಯೋಗಕ್ಷೇಮ ನೋಡಿಕೊಂಡ ಲೇಖಕಿ ಸಹನಾ ವಿಜಯಕುಮಾರ್ ಅವರೇ ತಮ್ಮ ಅಂತ್ಯಕ್ರಿಯೆಯನ್ನ ನಿರ್ವಹಿಸಬೇಕು ಎಂದು ಉಲ್ಲೇಖಿಸಿದ್ದಾರೆ. ಡಾಕ್ಟರ್ ಎಸ್.ಎಲ್. ಭೈರಪ್ಪ ನಿಧನದ ಮಾರನೇ ದಿನ ಅವರು ಬರೆದಿರುವ ವಿಲ್ ತಿದ್ದುಪಡಿ ಬಹಿರಂಗಗೊಂಡಿದೆ. ಆ ವಿಲ್ನಲ್ಲಿ ಅವರು, ನನ್ನ ಕಾಲನಂತರ ನನ್ನ ಪಾರ್ಥಿವ ಶರೀರಕ್ಕೆ ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಅಂತ್ಯ ಸಂಸ್ಕಾರ ನಡೆಯತಕ್ಕದ್ದು. ನನ್ನ ಪಾರ್ಥಿವ ಶರೀರವನ್ನು ನನ್ನ ಹುಟ್ಟೂರಾದ ಸಂತೇಶಿವರ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಿ ವಿಧಿವತ್ತಾಗಿ ಅಂತ್ಯ ಸಂಸ್ಕಾರ ಮಾಡತಕ್ಕದ್ದು. ಈ ಅಂತ್ಯ ಸಂಸ್ಕಾರ ಹಾಗೂ ತತ್ಸಂಬಂಧ ಕೆಲಸಗಳನ್ನು ಹಲವು ವರ್ಷಗಳಿಂದ ನನ್ನ ಯೋಗಕ್ಷೇಮದ ಬಗ್ಗೆ ನನ್ನ ಮಗಳಾಗಿ ಕಾಳಜಿ ವಹಿಸುತ್ತಾ ನನ್ನ ಮಾರ್ಗದರ್ಶನದಲ್ಲಿಯೇ ಸಾಹಿತ್ಯ ಕೃಷಿಯಲ್ಲಿ ತೊಡಗಿರುವ ಉದಯೋನ್ಮುಖ ಲೇಖಕಿ ಸಹನಾ ವಿಜಯಕುಮಾರ್ ಮಾಡತಕ್ಕದ್ದು. ಈಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಹಿರಿಯರ ಅಂತ್ಯ ಸಂಸ್ಕಾರ ಮಾಡಲು ಯಾವುದೇ ನಿಷೇಧಗಳಿಲ್ಲವೆಂಬುದು ನನಗೆ ಮನದಟ್ಟಾಗಿದೆ. ನನ್ನ ಇಬ್ಬರು ಗಂಡು ಮಕ್ಕಳಾದ ರವಿಶಂಕರ್ ಹಾಗೂ ಉದಯ್ ಶಂಕರ್ ನನ್ನ ಪಾರ್ಥಿವ ಶರೀರಕ್ಕೆ ಅಂತ್ಯ ಸಂಸ್ಕಾರ ಮಾಡಕೂಡದು ಎಂದು ತಿಳಿಸಿದ್ದಾರೆ. ಈ ವಿಲ್ಲನ್ನ ಎಸ್.ಎಲ್. ಭೈರಪ್ಪನವರು ಇದೇ ವರ್ಷ ಜೂನ್ ತಿಂಗಳ 17ನೇ ತಾರೀಕಂದು ಬರೆದಿದ್ದಾರೆ. ಇನ್ನು ಭೈರಪ್ಪನವರು ವಿಲ್ನಲ್ಲಿ ಉಲ್ಲೇಖಿಸಿರುವ ಇತರ ಪ್ರಮುಖ ಅಂಶಗಳು ಹೀಗಿವೆ. ನನ್ನ ಕುಟುಂಬದಲ್ಲಿ ನಡೆದ ಕೆಲವು ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ನನ್ನ ಪತ್ನಿ ಬಿ.ಎಸ್. ಸರಸ್ವತಿ, ಪುತ್ರರಾದ ಎಸ್.ಪಿ. ರವಿಶಂಕರ್ ಮತ್ತು ಎಸ್.ಪಿ. ಉದಯ್ ಶಂಕರ್ ಅವರು ನನ್ನ ಬುದ್ಧಿಮತ್ತೆ ಮತ್ತು ನೆನಪಿನ ಶಕ್ತಿ ಕುಂಟುತ್ತಿರುವುದರಿಂದ ಅವರನ್ನ ನನ್ನ ಪೋಷಕರನ್ನಾಗಿ ಮಾಡಬೇಕು ಎಂದು ಆರೋಪಿಸಿದ್ದರು. ನಾನು ಕೂಡ ಸ್ವಇಚ್ಛೆಯಿಂದ ಪ್ರತಿವಾದಿಯಾಗಿ ಅವರ ಆರೋಪಗಳಿಗೆ ಉತ್ತರ ನೀಡುತ್ತಿದ್ದೇನೆ. ಈ ವಿಲ್ಲಿನ ತಿದ್ದುಪಡಿ ಪತ್ರ ಬರೆಸುತ್ತಿರುವ ಸಮಯದಲ್ಲಿ ನನ್ನ ಪಂಚೇಂದ್ರಿಯಗಳು ಸಮರ್ಪಕವಾಗಿ ಕೆಲಸ ಮಾಡ್ತಿದೆ. ನನ್ನ ಯೋಚನಾ ಶಕ್ತಿ ಹಾಗೂ ಬುದ್ಧಿಶಕ್ತಿ ಸಂಪೂರ್ಣವಾಗಿ ನನ್ನ ಹತೋಟಿಯಲ್ಲಿದೆ.
ಯಾವುದೇ ಒತ್ತಾಯ ಅಥವಾ ಒತ್ತಡಕ್ಕೆ ಒಳಗಾಗದೆ ಆತ್ಮ ಸಂತೋಷದಿಂದ ಈ ವಿಲ್ಲನ್ನ ಮಾಡಿಸುತ್ತಿದ್ದೇನೆ. ಈ ರೀತಿ ಅವರು ತಮ್ಮ ವಿಲ್ಲಿನಲ್ಲಿ ಬರೆದುಕೊಂಡಿದ್ದಾರೆ. ಎಸ್.ಎಲ್. ಭೈರಪ್ಪನವರು ಮೂಲತಃ ಹಾಸನದವರು. ಆದರೆ ಅವರು ವಾಸವಾಗಿದ್ದಿದ್ದು ಮೈಸೂರು. ಹೀಗಾಗಿ ಮೈಸೂರನ್ನ ಅವರ ಕರ್ಮಭೂಮಿ ಎಂದೇ ಕರೆಯುತ್ತಾರೆ. ಆದರೆ ಅನಾರೋಗ್ಯದ ಕಾರಣ ಚಿಕಿತ್ಸೆ ಪಡೆಯಬೇಕೆಂದು ಪತ್ರಕರ್ತರಾದ ರಿಟೇಕ್ ಆದರೆ ಅನಾರೋಗ್ಯದ ಕಾರಣ ಚಿಕಿತ್ಸೆ ಪಡೆಯಬೇಕೆಂದು ಬೆಂಗಳೂರಿನಲ್ಲಿರುವ ಪತ್ರಕರ್ತರಾದ ವಿಶ್ವೇಶ್ವರ ಭಟ್ರವರ ಮನೆಯಲ್ಲಿ ವಾಸವಿದ್ರು. ಹಾಗೂ ಅವರ ಮಾನಸ ಪುತ್ರಿ ಎಂದೇ ಕರೆಯಲ್ಪಡುವ ಸಹನಾ ವಿಜಯ್ ಕುಮಾರ್ ಅವರು ಹೇಳಿರುವಂತೆ ಅವರೊಂದಿಗೂ ಕೂಡ ಎಸ್.ಎಲ್. ಭೈರಪ್ಪನವರು ಉತ್ತಮ ಬಾಂಧವ್ಯವನ್ನ ಹೊಂದಿದ್ರು. ಹೀಗಾಗಿ ಎಸ್.ಎಲ್. ಭೈರಪ್ಪನವರು ಆ ವಿಲ್ಲನ್ನ ಬರೆದಿರಬಹುದು ಎಂದು ಶಂಕೆಗಳು ಕೂಡ ವ್ಯಕ್ತವಾಗಿದೆ. ಎಸ್.ಎಲ್. ಭೈರಪ್ಪನವರು ಏನೇ ವಿಲ್ ಬರೆದಿರಲಿ, ಆದರೆ ಇದರ ನಡುವೆಯೂ ಕೂಡ ಅವರ ಅಂತ್ಯ ಸಂಸ್ಕಾರವನ್ನ ಬ್ರಾಹ್ಮಣ ವಿಧಿ ವಿಧಾನದಂತೆ ಮೈಸೂರಿನಲ್ಲಿ ಅವರ ಮಕ್ಕಳ ಮೂಲಕ ನೆರವೇರಿಸಲಾಗಿದೆ. ಎಸ್.ಎಲ್. ಭೈರಪ್ಪನವರು ನಮ್ಮೊಂದಿಗಿಲ್ಲ ನಿಜ, ಆದರೆ ಅವರ ಕೃತಿಗಳು, ಕಾದಂಬರಿಗಳು ನಮ್ಮೊಂದಿಗೆ ಸದಾ ಇರುತ್ತದೆ. ಆ ಮೂಲಕ ಅವರು ನಮ್ಮ ನಿಮ್ಮ ನಡುವೆ ಸದಾ ಜೀವಂತವಾಗಿರ್ತಾರೆ. DDU News, ಇದು ಜನಸಾಮಾನ್ಯರ ಧ್ವನಿ.